ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ಧರ್ಮಸ್ಥಳದ ಏನು ಎಸ್ ಐ ಟಿ ವಿಷಯ ಇದೆ, ಸೌಜನ್ಯ ಮತ್ತು ಅಲ್ಲಿ ಬಹಳಷ್ಟು ಕೊಲೆಗಳಿದೆ ಆ, ನಡೆದಿದ್ದಾವೆ. ಅದರ ಬಗ್ಗೆ ಒಂದು ಬಹಳ ಆ, ಆಘಾತಕರ ಒಂದು ಸುದ್ದಿ ನಿನ್ನೆ ಬಂದಿದೆ. ಆ, ನಮ್ಮ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರು ಆ, ಒಂದು ಯಾರೋ ಒಬ್ಬರಿಗೆ ಟೆಲಿಫೋನಿಕ್ ಒಂದು ಇಂಟರ್ವ್ಯೂ ಅಲ್ಲಿ ಅವರು ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ. ಏನಂದ್ರೆ, ಈ ಸೌಜನ್ಯ ಕೇಸಲ್ಲಿ ಆ, ಯಾರು ಐ ವಿಟ್ನೆಸ್ ಇದ್ರು ಮಂಡ್ಯದಿಂದ, ಒಂದು ಅರವತ್ನಾಲ್ಕು ವರ್ಷದ ಮಹಿಳೆ ಏನಿದ್ದಾರೆ, ಇವರು ಒಂದು ವಿಟ್ನೆಸ್ ಆಗಿ ಬಂದಿದ್ದಾರೆ. ಯಾಕಂದ್ರೆ ಅವ್ರು ಹೇಳಿದ್ರು, ಆ, ನಾನು ನಾನು ಮತ್ತೆ ನನ್ನ ಇನ್ನೊಬ್ಬರು ಅಜ್ಜಿ ನಾವು ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿ ಆ ಆ, ಚಿಕಿತ್ಸಾಲಯ, ಅದೇನು ಆಯುರ್ವೇದಿಕ್ ಚಿಕಿತ್ಸಾಲಯ ಇದೆ, ಅಲ್ಲಿ ಒಂದು ಏನೋ ಚಿಕಿತ್ಸೆಗೆ ಹೋದಾಗ ನಾವು ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಹತ್ರ ನಿಂತಾಗ ಒಂದು ಹುಡುಗಿ ಈ ಥರ ಹೋದ್ಲು. ತಮಗೆ ತಿಳಿದಿದೆ ಅವ್ರು ಏನೇನು ಹೇಳಿದೆ ಅಂತ. ಸೌಜನ್ಯ ಅನ್ನೋ ಒಂದು ಹುಡುಗಿ ಆ ಥರ ನನ್ನ ಮೊಮ್ಮಗಳ ಥರ, ನನ್ನ ಇನ್ನೊಬ್ಬ ಅಕ್ಕನ ಮಗಳ ಥರ ಇದ್ಲಲ್ವಾ ಅಂತ ಹೇಳಿದಾಗ, ಸೊ ಅವ್ರು ಹೇಳಿದ್ರು, ಈ ಥರ ಒಂದು ಆಟೋ ಬಂತು, ಒಂದು ಕಾರ್ ಬಂದ್ಬಿಟ್ಟು ಒಂದು ಮೂರು ಜನ ಒಬ್ಬನು ಬಿಕ್ಕಳಿಸ್ತಾ ಇದ್ದ, ಈ ಥರ ಅವನ್ನ ಆ ಹುಡುಗಿನ ಎತ್ತಾಕೊಂಡು ಹೋಗಿರೋದು ನಾನು ನೋಡಿದ್ದೀನಿ ಅಂತ ಹೇಳಿದರೆ ತಮಗೆಲ್ಲರಿಗೂ ಗೊತ್ತಿದೆ. ಆ ಮಂಡ್ಯದ ಮಹಿ- ಮಹಿಳೆ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರಿಗೆ ಒಂದು ವರ್ಷದ ಹಿಂದೆ, ಒಂದು ಒಂದೂವರೆ ವರ್ಷದ ಹಿಂದೆ ಹೋಗಿದ್ರು. ಅದಾದ್ಮೇಲೆ ಮೊನ್ನೆ ಅವರು ಪಾಪ ಪ್ರಜ್ಞೆ ಕಾಡ್ಬಿಟ್ಟು ನಾನು ಎಸ್ ಐ ಟಿ ಮುಂದೆ ಬಂದ್ಬಿಟ್ಟು ಏನು ನಿಜ ನಡೆದಿದೆ ಹೇಳೋಣ ಅಂತ. ನೋಡಿ, ಇದು ವಿಟ್ನೆಸ್ ಕೆಳಗಡೆ ಬರುತ್ತೆ. ನಾನು ಎಸ್ ಐ ಟಿಯಲ್ಲಿ ಇವತ್ತು ಏನು ಏನಾಗಿದೆ ಸ್ನೇಹಿತರೆ, ಸ್ಟ್ಯಾನ್ಲಿ ಅವರು ಹೇಳೋ ಪ್ರಕಾರ ಆ ಅರವತ್ನಾಲ್ಕು ವರ್ಷದ ವೃದ್ಧೆಯನ್ನು ಬಹಳ ಕೀಳಾಗಿ ವರ್ತನೆ ಮಾಡಿದ್ದಾರೆ ಎಸ್ ಐ ಟಿಯ ಪೊಲೀಸರು. ಎಲ್ಲರಿಗೂ ನಾನು ಹೇಳಲ್ಲ, ನಾನು ದಯವಿಟ್ಟು ಪ್ರಣಬ್ ಮೊಹಂತಿ ಅವ್ರಿಗೆ ನಾನು ಹೇಳೋದು ಏನಂದ್ರೆ, ದಯವಿಟ್ಟು I am not blaming the whole entire, but ಇಲ್ಲಿ ಎರಡು ಹೆಸರುಗಳು ಬಹಳ ಪ್ರಮುಖವಾಗಿ ಹೇಳ್ತಾರೆ. ಈ ಯಾರಪ್ಪ ಈ ಎರಡು ಹೆಸರುಗಳು ಅಂದ್ರೆ, ಒಂದು ಬಂದ್ಬಿಟ್ಟು ಮಂಜುನಾಥ್ ಗೌಡ. ಈ ಮಂಜುನಾಥ್ ಗೌಡ ಅಂದ್ರೆ ಯಾರಂತ ತಮ್ಗೆ ಗೊತ್ತಿರುತ್ತೆ. ಯಾರು ಆ ಚಿನ್ನಯ್ಯನ ಟೈಮಲ್ಲಿ ಅವ್ರಿಗೆ ಹೆದರ್ಸಿದ್ದಾರೆ ಅಂತ ಏನು ಬಂತು, ಇದೇ ಮಂಜುನಾಥ್ ಗೌಡ ಇನ್ಸ್ಪೆಕ್ಟರ್. ಮತ್ತೆ ಇನ್ನೊಬ್ರು ಸುನೀಲ್ ಅಂತ ನೇಮ್ ಮಾಡ್ತಾರೆ. ಯಾರು? ನಮ್ಮ ಸ್ಟ್ಯಾನ್ಲಿ ಅವರು. ಏನ್ ಮಾಡಿದ್ದಾರೆ ಇವರು? ಈ ವೃದ್ಧ ಮಹಿಳೆ ಪಾಪ ಮಂಡ್ಯದಿಂದ ಮೈಸೂರಿಗೆ, ಸಾರಿ, ಮಂಡ್ಯದಿಂದ ಮೈಸೂರಿಗೆ ಬಂದ್ಬಿಟ್ಟು ಮೈಸೂರಿಂದ ಬೆಳ್ತಂಗಡಿಗೆ ಹೋಗ್ಬಿಟ್ಟು she had to go before the S I T. ಅರ್ಥ ಮಾಡ್ಕೊಳ್ಳಿ, ಇವರೊಂದು ವಿಟ್ನೆಸ್, ಇವರು ಆರೋಪಿ ಅಲ್ಲ. ನೀವು ಆರೋಪಿಗಳ ತರ ಯಾರೋ ಪಿಕ್ ಪಾಕೆಟ್ ಅವ್ರ ತರ ಇವ್ರನ್ನ ನೋಡಬಾರ್ದು. ಈ ಮಹಿಳೆ ನಿಮಗೆ ಬಂದಿರೋದು ಎಸ್ ಐ ಟಿ ಅವರೇ, ಪೊಲೀಸರೇ ನಿಮಗೆ ಹೆಲ್ಪ್ ಮಾಡೋದಕ್ಕೆ, ಟು ಹೆಲ್ಪ್ the prosecution. ಅರ್ಥ ಮಾಡ್ಕೊಳ್ಳಿ, ನಿಮಗೆ ಒಂದು ಜವಾಬ್ದಾರಿ ಕೊಟ್ಟಿದೆ ಸ- ಸರ್ಕಾರ. ಏನಂತ, ಈ ಇಪ್ಪತ್ತು ಇಪ್ಪತ್ತೈದು ವರ್ಷಗಳು, ಮೂವತ್ತು ವರ್ಷಗಳಿಂದ ಏನೇನು ಕೊಲೆಗಳಿದಾವೆ, ಇದಕ್ಕೆ ಒಂದು ಇತ್ಯರ್ಥ, ಯಾರ್ಯಾರು ಕೊಲೆಗಾರರಿದ್ರೆ ಅವ್ರು ಹಿಡೀರಿ ಅಂತ. ಈ ಮಹಿಳೆ ಬರ್ತಾ ಇರೋದು ನಿಮಗೆ ಹೆಲ್ಪ್ ಮಾಡೋದಕ್ಕೆ. Please understand, she is coming to help you. ನೀವು ಅವ್ರನ್ನ ಒಂದು ಆರೋಪಿ ಸ್ಥಾನದಲ್ಲಿ ನಿಂತ ತರ ಮಾತಾಡಬಾರ್ದು. ಈಗ ಬಂದಿರೋ ಮಾಹಿತಿ ಪ್ರಕಾರ ಆ ಅಮ್ಮ ಹೇಳ್ತಾರೆ, ಪಾಪ ನನಗೆ ಏಳು ಗಂಟೆ ನಾನು ಹೋದೆ, ಏಳು ಗಂಟೆಯಿಂದ ನನಗೆ ಸರಿಯಾಗಿ ಊಟನೂ ಕೊಟ್ಟಿಲ್ಲ. ಅದು ಲಾಸ್ಟ್ಗೆ ನನಗೆ ಏನೋ ಒಂದು ಖೈದಿಗಳು ಕೊಡೋ ಥರ ಒಂದು ಅನ್ನಕ್ಕೆ ಸ್ವಲ್ಪ ಏನೋ ಒಂದು ಸಾರು ಕೊಟ್ಬಿಟ್ಟು ತಿನ್ನಿ ಅಂದ್ಬಿಟ್ಟು ನಾನು ಲಾಕ್ ಮಾಡ್ಬಿಟ್ಟು ಎಲ್ಲ ಹೋಗ್ಬಿಟ್ರು ಅಂತ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಾನು ನಿಮಗೆ ಎಸ್ ಐ ಟಿ ಚೀಫ್ ಅವರಿಗೆ, ಪ್ರಣಬ್ ಮೊಹಂತಿ ಅವರಿಗೆ, ಮತ್ತೆ ಅವರು ಇನ್ನೊಬ್ರು ಒಳ್ಳೆ ಆಫೀಸರ್ಸ್ ಇದ್ದಾರೆ, ನೀವು ಸೈಮನ್ ಇವರೆಲ್ಲ ಬಹಳ ಒಳ್ಳೆ ಆಫೀಸರ್ಸ್ ಇದ್ದಾರೆ. ದಯವಿಟ್ಟು whenever important witnesses are coming sir, ದಯವಿಟ್ಟು senior officers, I P S officers ನೀವಿರಿ ದಯವಿಟ್ಟು. ಯಾಕಂದ್ರೆ ಇದು ಈ ಎಲ್ಲ ಇನ್ವೆಸ್ಟಿಗೇಷನ್ ಹಳ್ಳಕ್ಕೆ ತಳ್ಳುವ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. Don't leave it to your subordinates. ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಏನ್ ಹೇಳ್ತಾವ್ರೆ, ಇವ್ರು ಕೇಳಿದ್ರಂತೆ, ಏನಮ್ಮ ಏನ್ ಮಾಡ್ತಾರೆ ಅಂದ್ರೆ, ಏ ನಾವು ಹೇಳ್ದಂಗೆ ನಿಮಗೆ ಹೇಳ್ರಿ. ದಬ್ಬಾಳಿಕೆ ಮಾಡೋದು ವಿಟ್ನೆಸಸ್ ಮೇಲೆ, ಅವರಿಗೆ ಹೆದರ್ಸೋದು. ಆಮೇಲೆ ಅವ್ರು ಹೇಳುವಾಗ ಬೇರೆದೇನೋ ಬರ್ಕೊಂಡ್ರೆ, ಸರ್ ನಾನು ಇದೆಲ್ಲ, ಏನಮ್ಮ ನೀನು ಹೇಳ್ಕೊಂತ ಹೋಗಮ್ಮ, ನಮ್ಗೆ ಗೊತ್ತು ಏನು ಬರೀಬೇಕು ಅಂತ. See, don't ill treat the witnesses. ವಿಟ್ನೆಸಸ್ಗೆ ನೀವು ಇಲ್ ಟ್ರೀಟ್ ಮಾಡಿ ಅವ್ರಿಗೆ ಏನನ್ನ ಭಯ ಬೀಳಿಸಿದ್ರೆ, ಭಯ ವಾತಾವರಣದಲ್ಲಿ ಅವ್ರು ನಿಜ ಹೆಂಗೆ ಹೇಳೋಕೆ ಸಾಧ್ಯ? ಸೊ ನಾನು ಎಲ್ಲ ಅಫಿಷಿಯಲ್ಸ್ಗೆ, especially we have lot of faith on Pranab Mohanty. Mohanty, you are a fantastic officer. We have ನಾವು ಎಸ್ ಐ ಟಿ ಮೇಲೆ ಅಟ್ಮೋಸ್ಟ್ ಕಾನ್ಫಿಡೆನ್ಸ್ ಇಟ್ಕೊಂಡಿರೋ ಜನ. ನೀವು ದಯವಿಟ್ಟು ಇಂಥ ಲೋವರ್ ಆಫೀಸರ್ಸ್ ಅಲ್ಲಿ ಯಾರ್ಯಾರು ಇಂಥ ಕಿಡಿಗೇಡಿಗಳಿದ್ದಾರೆ, ಬ್ಲ್ಯಾಕ್ ಶೀಪ್ ಯಾರಿದ್ದಾರೆ, ಅವ್ರನ್ನ ಐಡೆಂಟಿಫೈ ಮಾಡಿ. ನೋಡಿ, ಇದು ಎರಡನೇ ಸತಿ ಇವರು ಮಂಜುನಾಥ್ ಗೌಡ ಅವರ ಹೆಸರು ಬರೋದು. ದಯವಿಟ್ಟು ಈ ತರ ಅವರು ಪದೇ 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 ಇವ್ರ ಮೇಲೆ ಈ ತರ ಆಪ- ಆರೋಪಗಳು ಬರ್ತಾ ಇದ್ರೆ ದಯ- ದಯವಿಟ್ಟು ತೆಗೆದು ಹೊರಗೆ ಹಾಕ್ಬಿಟ್ಟು ಬೇರೆಯವ್ರನ್ನ ತಗೊಳ್ಳಿ. Having a good S I T officers within S I T also is as important. ಈ ಕೇಸು ಒಂದು ಲಾಜಿಕಲ್ ಎಂಡ್ ತಗೊಂಡು ಹೋಗ್ಬೇಕಂದ್ರೆ ಇದು ಬಹಳ ಮುಖ್ಯ. ಆಮೇಲೆ ಆ ಮಹಿಳೆ ಹೇಳ್ತಾರೆ, ಮೂರ್ನಾಲ್ಕು ಸತಿ ನೋಡಿ, ಅವರು ಅರವತ್ನಾಲ್ಕು ವರ್ಷದ ಮಹಿಳೆ, ಹ್ಯಾಂಡ್ ಟು ಮೌತ್ ಸಿಚುವೇಶನ್ ಇರೋರು. ಅವ್ರು ಏನಂದ್ರೆ ಒಂದು ದೃಢ ನಿರ್ಧಾರ ತಗೊಂಡಿದ್ದಾರೆ, ನಾನು ಸಾಯೋಕ್ಕಿಂತ ಮುಂಚೆ ನನ್ನ ಕಣ್ಣು ಮುಂದೆ ನಡೆದಿರೋದು ನಾನು ಪೊಲೀಸರಿಗೆ ಕೊಟ್ಬಿಟ್ಟು ಈ ನ್ಯಾಯ ವ್ಯವಸ್ಥೆಗೆ ನನ್ನ ಕರ್ತವ್ಯ ಏನಿದೆ as a citizen of this country, ನಾನು ಸತ್ಯ ಹೇಳ್ಬಿಟ್ಟು ಇದನ್ನ ಹೆಲ್ಪ್ ಮಾಡಬೇಕು ಎಸ್ ಐ ಟಿಗೆ ಅಂತ ದೃಢವಾಗಿ ಹೇಳಿದ್ದಾರೆ. ಅವ್ರು ಹೇಳಿದ್ರು, ಮುಂಚೆ ನನಗೆ ಗೊತ್ತೇ ಇರಲಿಲ್ಲ, ಈ ಎಸ್ ಐ ಟಿ ಬಂದಿದ್ದಕ್ಕೆ ನನಗೆ ಧೈರ್ಯ ಬರ್ತಾ ಇದೆ. ಆಮೇಲೆ ಸ್ಟ್ಯಾನ್ಲಿ ಅವರು ಹೇಳಿದ್ದಾರೆ, ಈ ಅಮ್ಮ ನಮ್ಮ ಹತ್ರ ಒಂದು ವರ್ಷ ಎರಡು ವರ್ಷ ಮುಂಚೆನೇ ಇದ್ರು, ನಾವು we kept on asking her repeated questions, we were not convinced, but after some time we started getting convinced. After S I T form ಆದಾಗ ನಮಗೆ ಧೈರ್ಯ ಬಂದ್ಬಿಟ್ಟು ಅವನು ಪಾಪ ಸ್ಟ್ಯಾನ್ಲಿ ಅವರು ಹೇಳ್ತಾರೆ, ಅವಮ್ಮ ಎರಡು ಮೂರು ಸತಿ, ಒಂದು ಸತಿ ಮಂಡ್ಯದಿಂದ ಮೈಸೂರಿಗೆ ಬಂದವರಂತೆ, ಓ ಇವತ್ತು ಬೇಡಮ್ಮ ನಾಳೆ ಬಾ, ಆ ಥರ ಎರಡು ಸತಿ ಆಗಿದೆ. Again she to go back to Mandya. ಮಂಡ್ಯದ ಒಂದು ಹಳ್ಳಿಯಿಂದ ಮೈಸೂರಿಗೆ ಬಂದ್ಬಿಟ್ಟು ಮೈಸೂರಿಂದ ಬೆಳ್ತಂಗಡಿಗೆ ಬರಬೇಕು ಓವರ್ ನೈಟ್. ಆ ಅಮ್ಮ ಒಂದು ಇದು ಒಂದು ದರ್ಶನ ತರ ಬಂದ್ ಮಂಜುನಾಥ ಸ್ವಾಮಿ ದರ್ಶನ ತರ ಅಮ್ಮ ರಾತ್ರಿನೇ ಬಿಟ್ಟು ಬರ್ತಾವ್ರೆ. ಅವರಿಗೆ ನೀವು ನಿಮ್ಮ ಕೆಲಸ ಏನು ಗೊತ್ತಾ? S I T Pranab Mohanty ji, I am telling you especially because you are the most honest officer. It is your duty to give her all, ಅಲ್ಲಿ ಏನೇನು ಬೇಕೋ ಅವರಿಗೆಲ್ಲ ಕೊಡಬೇಕು, ಒಂದು ಲಾಡ್ಜ್ ಕೊಡಬೇಕು. You should give her enough protection and you should tell the senior officers or lower officers how to behave with a witness. ನೀವು ಒಂದು ಪಿಕ್ ಪಾಕೆಟ್ ತರ ಅವಳನ್ನ ಇಂಟರೋಗೇಟ್ ಮಾಡೋದಲ್ಲ, ನೀವು ಅವ್ರಿಗೆ you have to create an atmosphere where she come outs with the truth and helps the investigation. She is not there to ನಿಮ್ಮ ದಿಕ್ಕು ತಪ್ಸೋದಲ್ಲ ಇರೋದು, ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇರೋದು. ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಕೊಡಬೇಕು ಅವರಿಗೆ, ಅವರಿಗೆ ಎಲ್ಲ ಕೊಡಬೇಕು. In fact, since she is an elderly lady, she is a senior citizen, next time ನೀವು ಅವ್ರನ್ನ ಕರ್ಸಲೇಬಾರ್ದು. ನಿಮ್ಮವ್ರು ಒಂದಿಬ್ಬರು ಅವರು ಇರೋ ಜಾಗಕ್ಕೆ ಹೋಗಿ, ದಯವಿಟ್ಟು ಅವ್ರು ಇರೋ ಜಾಗಕ್ಕೆ ಹೋಗಿ ತಗೊಳ್ಳಿ. ಸೊ ಇದೇನಾಗುತ್ತೆ, we have high hopes on S I T. ಆಮೇಲೆ ಸೌಜನ್ಯ, ಹೇಮಲತಾ, ಪ್ರೇ ಸಾರಿ ಪ್ರೇಮಲತಾ, ಇಂಥ ಬಹಳಷ್ಟು ಮಾಹುತ, ಇಂಥ ಬಹಳಷ್ಟು ಇದಕ್ಕೆ ಇದೊಂದು ಮ್, ನಾಂದಿ ಹಾಡುವ ಒಂದಿಲ್ಲ. She is a only eye witness who says that in front of our eyes ಆ ಹುಡುಗಿನ ತಗೊಂಡು ಹೋಗಿದ್ರೆ ಅಂಡ್ ಒಬ್ಬನು ಬಿಕ್ಕಲ್ಸ್ತಾವನೆ ಅಂತ. She is a prime witness. ಇಂಥದನ್ನ ನಾವು ಉಪಯೋಗಿಸ್ಕೋಬೇಕು ಹೊರತು ಅವ್ರನ್ನ ನಾವು ಇಲ್ ಟ್ರೀಟ್ ಮಾಡಿ, ಅವ್ರನ್ನ ಬೇರೆ ತರ ಮಾಡಿ ಅವ್ರನ್ನ ಕಳಿಸ್ಬಿಟ್ರೆ ನಾಳೆ ಬೆಳಿಗ್ಗೆ ಯಾವ ಕಾನ್ಫಿಡೆನ್ಸ್ ಇಂದ ಈ ತಾಯಿ ಮುಂದೆ ಬರೋಕ್ಕೆ ಸಾಧ್ಯ? Treat her as a old woman, geriatric witness. Please give her all the respect. Without respect ಅವ್ರು ಯಾರು ಬರಲ್ಲ, ಅರ್ಥ ಮಾಡ್ಕೊಳ್ಳಿ. ಅವರ ಹಣ ಖರ್ಚು ಮಾಡ್ಕೊಂಡು ಅವರ time, seven hours is been interrogated. And women police ಇಟ್ಕೋಬೇಕು ದಯವಿಟ್ಟು. Don't allow male only to question her when there women counsel ಮಾಡಿ. ಫಸ್ಟ್ ಒಂದು ವುಮೆನ್ ಒಳ್ಳೆ ಆಫೀಸರ್ನ ಹಾಕಿ, ವುಮೆನ್ ಆಫೀಸರ್. ಆ ತಾಯಿಗೆ ಒಂದು ಬರಬೇಕು, ಭರವಸೆ ಬರಬೇಕು ಎಸ್ ಐ ಟಿ ಮೇಲೆ. ಏನಂತ, ನಾನು ಮುಂದೆ ಬಂದು ಇದನ್ನ ಏನು ನಾನು ಸತ್ಯವನ್ನು ಹೇಳ್ತಾ ಇದ್ದೀನೋ, ಈ ಎಸ್ ಐ ಟಿ ಅವರು ಇದನ್ನು ತಗೊಂಡು ಇದನ್ನ ಈ ಕೇಸ್ನ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ತಾರೆ ಅಂತ ಕಾನ್ಫಿಡೆನ್ಸ್ ಕೊಡ್ಬೇಕ್ರಿ ಆ ಆ ತಾಯಿಗೆ ನೀವು ಅವ್ರ ಮೇಲೆ ನೀವು ದಬ್ಬಾಳಿಕೆ ಮಾಡಿ ಒಂದು ಕ್ರಿಮಿನಲ್ ತರ ನೋಡ್ತಾರೆ. Wit is witness a criminal? Tell me. ಎಲ್ಲರನ್ನೂ ನೀವು ಆ ಅಜ್ಜಿ ಯಾರೋ ಮಾಡೋರು ಅಂತ ಎಲ್ಲ ಅಜ್ಜಿಯರು ಆ ಥರ ಟ್ರೀಟ್ ಮಾಡಬೇಡಿ ದಯವಿಟ್ಟು. ಅಂಡ್ ಅಂಡ್ ನೀವು ಇನ್ವೆಸ್ಟಿಗೇಟ್ ಮಾಡಿ, ಇಂಟ್ರೋಗೇಟ್ ಮಾಡಿ, ನಾವು ಬೇಡ ಅನ್ನಲ್ಲ. ಆದರೆ give her respect, give her dignity, that is very important. ಯಾರು ಇಲ್ಲಿಗೆ ಬರೋರು ನಿಮ್ಮಿಂದ ಬೈಸ್ಕೊಳ್ಳೋಕೆ ಯಾರು ಬರಲ್ಲ. ಆಮೇಲೆ ಆ ಆಫೀಸರ್ಸ್ ಯಾರಿದ್ದಾರೋ ಅವರು ಏನು ಮಾಡ್ತಾರೋ, ದಯವಿಟ್ಟು ನಾನು ನಿಮ್ಮ S I T Pranab Mohantyji, I am telling you, ನೀವು everything will be recorded. ನಿನ್ನೆನು ಮೊನ್ನೆನೋ ನಡೆದಿರೋ ರೆಕಾರ್ಡಿಂಗ್, ಸ್ವಲ್ಪ ದಿನ ಮಧ್ಯದಲ್ಲಿ ಆ ವಿಟ್ನೆಸ್ ಆಗಿರೋ ರೆಕಾರ್ಡಿಂಗ್ ನೀವು ನೋಡಿ. Was the behaviour right? Was she taken care? You talk to her once, senior officer, ದಯವಿಟ್ಟು talk talk to her, give her that confidence, sir. Without confidence she is taking all the mighty people, ಘಟಾನ ಘಟಿಗಳು she is taking. Tomorrow her life is at risk. ಆಮೇಲೆ ಈ ಚಿನ್ನಯ್ಯ ಮತ್ತೆ ಇದೆಲ್ಲ ನಡೆದಿರೋದು ನೋಡಿದ್ರೆ ಅವ್ರಿಗೆಲ್ಲ ಭಯಭೀತರಾಗಿದ್ದಾರೆ. ಇದೇ ಚಿನ್ನಯ್ಯ ಕೇಸಲ್ಲಿ ನೀನು ಜೈಲಿಗೆ ಹೋಗ್ತೀನಿ ಅಂತ ಹೇಳಿದ್ದು ಇದೇ ಮಂಜುನಾಥ್ ಗೌಡ ಅಲ್ವಾ? ಅಕಾರ್ಡಿಂಗ್ ಟು ರಿಪೋರ್ಟ್ಸ್, ನಾನೇನು ನೋಡಿಲ್ಲ, according to whatever is there public domain ನಾನು ಮಾತಾಡ್ತಾ ಇರೋದು. ಇಂಥ ಆಫೀಸರ್ಸ್ನ ನೀವು ಬದಲಾಯಿಸಿ. ನಿಮ್ಗೆ ಏನಾರ ತೊಂದರೆ ಆದರೆ, ಯಾವ್ದನ್ನ ಒಂದು ವಿಟ್ನೆಸ್ ಈ ಥರ ತೊಂದರೆ ಆಗ್ತಾ ಇದೆ ಅಂದ್ರೆ ಈ ಥರ ಅವ್ರನ್ನ ಬದಲಾಯಿಸಿ. ನಾವು ನಿಮ್ಮ ಮೇಲೆ ಅಟ್ಮೋಸ್ಟ್ ಕಾನ್ಫಿಡೆನ್ಸ್ ಇದೆ. ಈ ಒಂದು ಏನು ಈ ಸೌಜನ್ಯ ಪ್ರಕರಣ ಮತ್ತೆ ಇವೆಲ್ಲ ಪ್ರಕರಣಗಳು ಏನು ಧರ್ಮಸ್ಥಳ ಆ, ಆಸುಪಾಸಿನಲ್ಲಿ ಏನು ಪ್ರಕರಣಗಳು ಇದಾವೆ, U D R deaths, ಇದಕ್ಕೆ ತಾರಕ ಅಂತ್ಯಕ್ಕೆ ತರೋದು ಒಂದು ಕೆಪಾಸಿಟಿ ಇರೋದು ಇದೇ ಎಸ್ ಐ ಟಿಗೆ. We have total, but ನೀವು ಸ್ವಲ್ಪ ಸರಿ ದಾರಿಯಲ್ಲಿ ಹೋಗಿ, ಎಲ್ಲರಿಗೂ ಕಾನ್ಫಿಡೆನ್ಸ್ ಕೊಡಿ. ಆಮೇಲೆ how ever mighty one be, ನಾವು ಯಾವ ದೇವಸ್ಥಾನದ ಬಗ್ಗೆ ಆಗಲಿ, ಯಾವ ಧರ್ಮಾಧಿಕಾರಿ ಬಗ್ಗೆ, ಯಾರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಎ ಟು ಝೆಡ್ ಯಾರಿದ್ರೇನು ಒದ್ದು ಒಳಗಾಕಿ, ನಾನಿದ್ರೇನು ನನ್ನ ಒದ್ದು ಒಳಗಾಕಿ, ಎಂಥ ದೊಡ್ಡ ಎಮ್ ಎಲ್ ಎ ಇರಲಿ, ಎಂ ಪಿ ಇರಲಿ, ಯಾರನ್ನ ಇದರಲ್ಲಿ ಭಾಗಿಯಾಗಿದ್ರೆ ಅವ್ರನ್ನ ಒದ್ದು ಒಳಗಾಕಿ. ನಿಮಗೆ ಟೋಟಲ್ ಫ್ರೀಡಮ್ ಕೊಟ್ಟಿದೆ ಸಿದ್ದರಾಮಯ್ಯ ಅವರು ಮತ್ತೆ ನಮ್ಮ ಹೋಮ್ ಮಿನಿಸ್ಟರ್ ಡಾಕ್ಟರ್ ಪರಮೇಶ್ವರ್ ನಿಮಗೆ ಟೋಟಲ್ ಫ್ರೀಡಮ್ ಕೊಟ್ಟಿದ್ದಾರೆ. That confidence which seven crore Kannadigas have on you, S I T, ನೀವು ಅದನ್ನ you have to prove back, you have to give back, telling that yes, we are with you and ನಾವೊಂದು ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ ಇದನ್ನ ತಾರ್ಕಿಕ ಅಂತ್ಯಕ್ಕೆ ತರೋಕೆ ಅಂತ. ಅರ್ಥ ಮಾಡ್ಕೊಳ್ಳಿ. ಪಾಪ ಒಂದು ಅಮಾಯಕ ಹೆಣ್ಣು ಮಕ್ಕಳು, ತಾಯಂದ್ರು ಅವರ ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಇವ್ರಿಗೆಲ್ಲರಿಗೂ ನ್ಯಾಯ ಒದಗಿಸೋ ಆ, ಜವಾಬ್ದಾರಿ ನಿಮ್ಮ ಮೇಲಿದೆ. ನಿಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. And especially Mister Pranab Mohanty, you are a fantastic officer. ನಮ್ಗೆ ನಿಮ್ಮ ಮೇಲೆ ಬಹಳಷ್ಟು ದ- ಜನ ಬಹಳಷ್ಟು ನಂಬಿಕೆ ಇದೆ. Including Stanley said, I have great hopes on Mister Pranab Mohanty and Simon ಅಂತ ಆಫೀಸರ್ಸ್ ಇದ್ದಾರೆ. ನೀವು ಈ ನಿಮ್ಮ ಕೆಳಗಡೆ ಇರೋರು ಯಾರನ್ನ ಬ್ಲ್ಯಾಕ್ ಶೀಪ್ ಇದ್ರೆ ಅವ್ರನ್ನ ಕಟ್ ಮಾಡಿ ಸಸ್ಪೆಂಡ್ ಮಾಡಿ, ಇಲ್ಲಾಂದ್ರೆ ತೆಗೆದು ಬಿಸಾಕಿ ಹಾನೆಸ್ಟ್ ಆಫೀಸರ್ಸ್ ಹಾಕೊಂಡು ಈ ಎಸ್ ಐ ಟಿ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ನಿಮ್ಮ ಮೇಲೆ ಏನು ಈ ಕಾನ್ಫಿಡೆನ್ಸ್ ಇಟ್ಟಿದ್ರು, ಆ ಕಾನ್ಫಿಡೆನ್ಸ್ ಉಳಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಹೇಳ್ಬಿಟ್ಟು, and I wish you all the best. ನಾನು ಇದು ನಿಮ್ಗೆ ಹೇಳ್ತಾ ಇರೋದು, ನಾನೊಂದು ರೆಡ್ ಫ್ಲಾಗ್ ರೈಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಈ ಥರ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇದೆ, ವಿಟ್ನೆಸ್ಗಳನ್ನ ಸರಿಯಾಗಿ ನೋಡ್ಕೊಳ್ಳಿ. ಎಲ್ಲರೂ ತಪ್ಪು ವಿಟ್ನೆಸ್ ಇರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರನ್ನೂ ಆ ಅಜ್ಜಿ ಥರ ನೋಡೋ ಅವಶ್ಯಕತೆ ಇಲ್ಲ. ಎಲ್ಲ ಅಜ್ಜಿ ಅಂದ್ರೂ ಆ ಅಜ್ಜಿ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಶಿ ಇವರು ಅರವತ್ತೈದು ವರ್ಷದ ಒಂದು ವೃದ್ಧ ಮಹಿಳೆ. ಆಮೇಲೆ ಸ್ಟ್ಯಾನ್ಲಿ ಅನ್ನೋ ಒಡನಾಡಿ ಸಂಸ್ಥೆ, they are very credible institution. ಅರ್ಥ ಮಾಡ್ಕೊಳ್ಳಿ, ಆ ಥರ ಈ ಥರ ಇನ್ಸ್ಟಿಟ್ಯೂಷನ್ ಅಲ್ಲ, ಕ್ರೆಡಿಬಲ್ ಇನ್ಸ್ಟಿಟ್ಯೂಷನ್. ಅವರು ಒಂದು ವರ್ಷ, ಎರಡು ವರ್ಷ ಇವ್ರ ಜೊತೆ ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿ ಈಗ ಎಸ್ ಐ ಟಿ ಫಾರ್ಮ್ ಮಾಡಿದ್ಮೇಲೆ ಅವರು ನಿಮ್ಮ ಇದಕ್ಕೆ ಕೊಟ್ಟಿದ್ದಾರೆ. ಸೊ ನಾನು ಎಸ್ ಐ ಟಿಯಲ್ಲಿ ವಿನಂತಿಸ್ಕೊಳ್ಳೋದೇನೆಂದ್ರೆ, ಇನ್ನ ಎಷ್ಟು ದಿವಸ ಬೇಕಂದ್ರೂ ತಗೊಳ್ಳಿ, protect the witnesses, interrogate and bring all of them to the book. And ಯಾರ್ಯಾರು ಪಾಪ ಸೌಜನ್ಯ ಅನ್ನೋ ಆ, ಮಹಿ ಆ, ಚಿಕ್ಕ ಪುಟ್ಟ ಹುಡುಗಿ, ಮಾಹುತ, ಪ್ರೇಮಲತಾ ಇಂಥ ಯಾರ್ಯಾರು ಬಹಳಷ್ಟು ಅಲ್ಲಿ ಕೊಲೆಗಳಾಗಿದ್ದವು, ಅದಕ್ಕೆಲ್ಲ ಇನ್ವೆಸ್ಟಿಗೇಷನ್ ಒಂದು ತಾರಕ ಅಂತ್ಯಕ್ಕೆ ತಂದ್ಬಿಟ್ಟು ಯಾರ್ಯಾರು ಕಿಡಿಗೇಡಿಗಿದ್ದಾರೋ, ಯಾರ್ಯಾರು ಕೊಲೆಗಾರರಿದ್ದಾರೋ, ಆ ಕೊಲೆಗಾರರನ್ನು ಎಲ್ಲರನ್ನೂ ಜೈಲಿಗೆ ಹಾಕಿ ಆ ಆತ್ಮಗಳಿಗೆ ಶಾಂತಿ ಕೊಡಿಸ್ತೀರಾ ಅಂತ ನಂಬಿಕೆ ನನಗೆ ನಿಮ್ಮ ಮೇಲೆ ಇದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ಸ್ನೇಹಿತರೆ, ಎಲ್ಲರೂ ನನ್ನ ಯೂಟ್ಯೂಬ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆ, ಜೈ ಕರ್ನಾಟಕ, ಜೈ ಹಿಂದ್.